ನಿನ್ ಜೊತೆ ಮಾಡೋದೇ ಇಲ್ಲ.
ಯಾರು ಹುಚ್ಚುಚ್ಚರಂಗ್ ಮಾಡ್ಯಾರಿ?
ಚಾಲು ಮಾಡ.
ನಾ ಏನ್ ಕಾಲ್ ತುಳ್ದೆ ಕೈ ತುಳ್ದೆ?
ಚಂದಂಗನ ಮಾಡೇನ್ರಿ ಟೀಚರ್.
ಹೆಂಗ್ ಮಾಡತ್ತಾನ? ಹುಚ್ಚುಚ್ಚರಕರ್ ಮಾಡಕತ್ತಾನ. ಸೀದಾ ಮಾತಾಡೋದಿಲ್ಲವ.
ಮಾಸ್ತರ, ಚಾಲು ಮಾಡ್ರಿ.
ಬಿಡು, ಎಲ್ಲ ಹವಾ ಟುಸ್ ಅಂದೈತಿ. ನೀ ತುವಾ ಮಾಸ್ತರ್.
ತಡಿ, ಏನ್ ಹವಾ ಟುಸ್ ಅಂದೈತಿ? ಏನ್ ಟುಸ್ ಅಂದೈತಿ?
ನಾ ಒಬ್ಬ ಡ್ಯಾನ್ಸ್ ಮಾಡವ್.
ಆ ಮಾಡ್ಕೋಗ, ನಾನು ಮುಟ್ಬೇಡ. ನೀ ಹುಟ್ಟಿದೆ ಅಂದ್ರೆ ನೀ ನಿಮ್ಮ ಅಪ್ಪಗ ಹುಟ್ಟಿ.
ನಿನ್ಯಾಕ ನಾ ಮುಟ್ಲಿ?
ಮುಟ್ಟಿದೆ ಅಂದ್ರೆ ನೀ ಗಣಸ ಅಲ್ಲ.
ಮುಟ್ಟಂಗೆ ಇಲ್ಲನ.
ಮುಟ್ಲಿ ನೀ ತಡಿ ತಡಿ ತಡಿ, ಮುಟ್ಟಿದೆ ಅಂದ್ರೆ ನೀ ಗಣಸ ಅಲ್ಲ ನೋಡು.
ಒಟ್ಟು ದಾಂಡಿ ಮಾತ ನೀನು ಮುಟ್ಟಂಗೆ ಇಲ್ಲ. ಯಾರ?
ಮುಟ್ಟಂಗೆ ಇಲ್ಲ.
ರಗಡ್ ಮುಟ್ಟೇನಿ ಹೋಗೋಣ.
ಯಾರನ್ನ?
ನಾ ಹೊರಗ್ ಮುಟ್ಟೇನಿ.
ನೀ ಬ್ಯಾರದಕ್ಕಿನ್ ಮುಟ್ಟಿರ್ಬೇಕು, ನನ್ನಲ್ಲ.
ಹಾ, ಹೊಸಾದಲ್ ನೀ ನನಗ.
ತಡಿ, ಬ್ಯಾರದಕ್ಕಿನ್ ಮುಟ್ಟಿರ್ಬೇಕು, ಬಟ್ ನನ್ನಲ್ಲ.
3 ತಾಸ್ನಾಗ ಆರ್ ಮಾಡಿದ ಮಗಾನ.
ಅಲ್ಲ, ನೀ ಆರ್ ಮಂದಿ ಮಾಡಿರ್ಬೇಕು, ನಾ 9 ಮಂದಿ ಮಾಡ್ದಕಿ.
ದಂಡಿ ಮಾತ ನಮ್ಮ.
ತಡಿ, ನಾ ಮಾತಾಡೋತನ್ನ ತಡಿ. ನೀ ಬೇಕಾದಕ್ಕಿನ್ ಮುಟ್ಟಿರ್ಬೇಕ, ಆದ್ರ ಬಾದಾಮಿ ಸೌಂದರ್ಯ ಮುಟ್ಟ ಸುಲಭ ಅಲ್ಲಿ. ಮತ್ತ ಅವ ಅಂದ್ರ ಅವ್ರಪ್ಪದಿಂದ ಮಾಡ್ಬೇಕು ಚಂದಾಗ. ಉಪೇ ದಿಪ್ಪಿ ಮಾತಾಡ್ರ ನಡೆಯಲ್ಲ ನನ್ನ ಮುಂದ. ಬಣ್ಣ ಒರ್ಸ್ಕೊಂಡು ಹೋಗ್ತೀನಿ ನಾನು. ಮಕನ್ ಮ್ಯಾಗ ಮೀಸಿ ಬಂದಿಲ್ಲ, ಮತ್ ಮಾತಾಡ್ತಾನೆ ಕಿಸಬಾಯಿ. ಮೊದಲ ಬಂದ ನೀವು ಮಾತಾಡಕ ಎಷ್ಟೋ ಮಂದಿ ಮುಟ್ಟ್ಯಾನಂತ ಪುಣ್ಯಪ್ಪ.
ಕಂಕನವಾಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಂಕನವಾಡಿ ನನ್ನೂರ.
ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದಳಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲು ಬಲು ದೂರ.
ಏನು ಹುರುಪ ಇವ್ರು, ಏನು ಹುರುಪ, ಏನು ಹುರುಪ ಇವ್ರು, ಏನು ಹುರುಪ, ಶ್ರೀರಾಮ್ ಸೇನೆ ಹುಡುಗರು ನೋಡ ಏನು ಹುರುಪ, ದೇಶಕ್ಕಾಗಿ ಜೀವ ಇಡತಾರ ಮುಡಿಪ. ಏನು ಹುರುಪ ಇವ್ರು, ಏನು ಹುರುಪ, ಶ್ರೀರಾಮ್ ಸೇನೆ ಹುಡುಗರು ನೋಡ ಏನು ಹುರುಪ, ದೇಶಕ್ಕಾಗಿ ಜೀವ ಇಡತಾರ ಮುಡುಪ. ಏನು ಹುರುಪ ಇವ್ರು, ಏನು ಹುರುಪ.
ನಂಬರ ಹಗಲು ರಾತ್ರಿ ನೋಡಿದ ತೋ ನಂಬರ, ಹೈಸ್ಕೂಲ ಟೀಚರ್ ಏಕ ನಂಬರ, ಹಗಲು ರಾತ್ರಿ ಕೆಲಸ ತೋ ನಂಬರ, ಸೀರೆ ಉಟ್ಟಳ ತಿಂಡಿ ಅಂಬರ, ನೋಡಿರ ಕೊಡಬೇಕು ಶಂಬೋರ, ಸೀರೆ ಉಟ್ಟಳ ತಿಂಡಿ ಅಂಬರ, ನೋಡಿರ ಕೊಡಬೇಕು ಶಂಬೋರ.
ದೋಸ್ತ, ನೀ ಬೆಕ್ಕಾದ ಹೇಳು, ಕಟ್ಟುಕೊಂಡರು ಇಟ್ಟುಕೊಂಡರು ಅಕ್ಕಿ ನನಗ ಬೇಕು.
ಬಿಡಬೇಡ.
ನನ್ನೊಳಗ ಆಗು ತ್ರಾಸ ನಿಮಗೆ ತಿಳಿಬೇಕು. ಹಾರಡಿ ಬಂದಂಗ ಹಕ್ಕಿ ಬಂದ ಬಡಿ ತಿಳೋ ತೆಕ್ಕಿ, ಹಾರಡಿ ಬಂದಂಗ ಹಕ್ಕಿ ಬಂದ ಬಡಿ ತಿಳೋ ತೆಕ್ಕಿ. ದೋಸ್ತ, ಇಟ್ಟುಕೊಂಡರು ಕಟ್ಟುಕೊಂಡರು ಈಕಿ ನನಗ ಬೇಕು.
ಹೇಳೋ ದೋಸ್ತ.
ನನ್ನೊಳಗ ಆಗು ನೋವ ನಿನಗೆ ತಿಳಿಬೇಕು. ಹಾರಡಿ ಬಂದಂಗ ಹಕ್ಕಿ ಬಡಿತಿಳೋ ತೆಕ್ಕಿ ಗೆಳೆಯ ಎಂದಿದ್ರು ಅಕ್ಕಿ ನನ್ನಾಕಿ.
ದೋಸ್ತ, ಮೊದಲ ಬರಾಗ ಬೀದ ಕಳ್ಸ್ಯಾರು ಬೇಡ. ಇವನು ಅವನ ಏನು ಗಂಟು ಬಿದ್ದು ಮಗನ ನೀ ನಂಗೆ ಅಂತೀನ. ಇವನು ಅವನು ಎಲ್ಲಿ ಹೋದ್ರು ನನ್ನ ಬೆನ್ನ ಇರ್ತೀಯಲ್ಲೋ. ಆ ಟೀಚರ್ತಿಗೆ ಎಲ್ಲಾ ವ್ಯವಸ್ಥೆ ನಾನ ಮಾಡೀನಿ, ಅದಕ್ಕೆ ಆಕಿನ ನಾನ ಮದುವೆ ಆಗವ.
ಪಿಂಡ್ರಿ ಮಗನ. ಅಲ್ರಿ, ಇವನಕ್ಕಿಂತ ಮೊದಲು ಹೋಗಿ ಆ ಟೀಚರ್ ಕೈಲಿ ಕಪಾಳ್ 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 ಬಡ್ಸ್ಕೊಂಡನ್ರಿ. ಕಣ್ಣಾರೆ ನೋಡ್ಯಾರಿ, ಮಾಸ್ತರ್ ಬುಕ್ನ್ಯಾಗು ಅದನ್ನ ಬರ್ದಾನ. ಎಲ್ಲಿ ನೀವು ಹುಡುಗಿ ಬರ್ದಾಳ ತಿಳ್ಕೊಂಡಿರಿ, ಮತ್ತ ಬುಕ್ನ್ಯಾಗ ಇದ್ದಿದ್ದ ಐತಿ ಅದ.
ಹಾ.
ಇವ್ನವ್ನು ಇವನಕ್ಕಿಂತ ಭೇಟಿ ಆಗಿ ಮೊದಲ ಅಕ್ಕಿ ಬಾಯಿಲಿ ಲೊಚ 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 ಮುತ್ತು ಕೊಡಿಸ್ಕೊಂಡ ಕಪಾಳ್ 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 ಬಡಿಸ್ಕೊಂಡ ಅವ್ನವ್ನು ಇಲ್ಲಿ ಬಂದು ನಿಂತೀನಿ, ಮಗ ಹಾರಿಸ್ಕೊಂಡ್ ಹೋಗ್ಬೇಕಂತ ಪ್ಲಾನ ಹಾಕ್ಯಾನ.
ಮಗನ ನೀ ಬಡಿಸ್ಕೊಂಡದಿ ಅಟ್ಟ, ನಾ ಏನೇನ್ ಮಾಡಿಸ್ಬೇಕೆಲ್ಲ ಮಾಡೇನಿ.
ಅಂತದ್ ಏನು ಮಾಡಿ ಓತಮ್ಮ?
ಅದು ಬ್ಯಾರೆನ ಐತಿ.
ಟುಡುಡು ಟುಡುಡು. ಏ ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರುವುದಿಲ್ಲ.
ಅದೆಲ್ಲ ಮರಳಿ ಬರುವುದಿಲ್ರು, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ.
ಬ್ಯಾರೇನ ಐತಿ. ಮಾತು ಆಡಿದರೆ ಮುತ್ತು
ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರುವುದಿಲ್ರು, ಅದು
ಅದು ಬ್ಯಾರೇನ ಐತಿ.
ಬ್ಯಾರೆನ ಐತಿ,
ಗೋದನದಾಗಿನ ಅಕ್ಕಿ ಎಲ್ಲ, ಗೋದನದಾಗಿನ ಅಕ್ಕಿ ಎಲ್ಲ ಹೆಗ್ಗಣ ತಿಂದಿಲ್ರೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ.
ಕಂಕ ನೋಡಿ ಅಭಿಷೇಕ ಹಾಡ ಹಾಡತನ, ಕಂಕ ನೋಡಿ ಅಭಿಷೇಕ ಹಾಡ ಹಾಡತನ ಯಾರಿಗೂ ತಿಳಿದಿಲ್ರೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ಚಲೋ ಮಾಡ್ತಾನ.
ಕಂಕನವಾಡಿ ಅಭಿಷೇಕ ಹಾಡ ಹಾಡತನ, ಕಂಕನವಾಡಿ ಅಭಿಷೇಕ ಹಾಡ ಹಾಡತನ ಯಾರಿಗೂ ತಿಳಿದಿಲ್ರೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ತಿಳಿಯಂಗೂ ಇಲ್ಲ ಅದು.
ಏ ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ರೋ, ಅದು ಬ್ಯಾರೇನ ಐತಿ.
ನಾ ಮದುವೆ ಆಗ ಅಂದ್ರ ಆಗ ಹಾಕಿನ.
ನಾನ ಆಗಾವ್
ತಡ್ರು, ಎದಕ್ ಕುಸ್ತಿ ಹಿಡಿದ್ರಿ? ತಡ್ರು, ಒಂದ್ ಕಿತ್ತಾಗ ಬರ್ರಿ, ಕಿತ್ತಾಗ ಬರ್ರಿ. ಸಮಾಧಾನ ಇರ್ರಿ, ಒಂದ್ ಸ್ವಲ್ಪ ಕುಸ್ತಿ ಹಿಡಿದ್ರಿ.
ಬತ್ ನಮ್ಮ ಡೇಬಿ.
ಗಡ್ಬಡಿಸಿ ನನ್ನ ಕೆಲಸಕ್ಕ ನಡೆದ್ರ, ಗಡ್ಬಡಿಸಿ ನನ್ನ ಕೆಲಸಕ್ಕ ನಡೆದ್ರ ನೋಡ್ತಾನವ ಡೊಮವ ನನ್ನ, ನೋಡ್ತಾನವ ಡೊಮವ, ನೋಡ್ತಾನವ ಡೊಮವ ನನ್ನ, ನೋಡ್ತಾನವ ಡೊಮವ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗೋ ಅಕ್ಕೈತಿ ಮನದಾಗ. ಏ ಸುಂದ್ರಿ,
ಬಲೋ ಸ್ಟೂಡೆಂಟ್.
ಹೋಗು ನಡಿ ಆಳ್ಬಳ ಹೊತ್ತನ್ಯಾಗ. ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ ಹೆಂಗೋ ಅಕ್ಕತಿ ಮನದಾಗ, ಹೋಗು ನಡಿ ಅಳವಳ ಹೊತ್ತನ್ಯಾಗ.
ಹುಲಿ ಫುಲ್ ರೊಚ್ಚಿಗೆ ಎದ್ದೈತಿ.
ಅಲ್ಲ, ಸ್ಟೂಡೆಂಟ್ ಇವ್ರು ಟೀಚರ್ನ ಕರ್ಯಾಕತ್ತಾರ, ಹೋಗೋಣ ನಡಿ ಅಂತ.
ಎದ್ದೈತಿ.
ಅವ್ವವ್ವ ಗಾಡಿ ಮುಲ್ಲ, ನನ್ಗ್ಯಾರ ಸ್ಕೂಲ್ಲ ಇಲ್ಲ. ಅವ್ವವ್ವ ಗಾಡಿ ಮುಲ್ಲ, ನನ್ಗ್ಯಾರ ಸ್ಕೂಲ್ಲ ಇಲ್ಲ. ಹೆಂಗ್ ಹೆಂಗಾರೋ ಆಗತೈತಿ ಮನದಾಗ. ಟೀಚರ್ನ ಕರಿತೀರ ಅಲ್ಲಿ? ಟೀಚರ್ ಅದಿ ನೋ ಮರ.
ತಂಡಿ ತಂಡಿ ಹವದಾಗ
ತಡಿ,
ಇನ್ನ ಮುಗ್ದಿಲ್ಗಪ್ಪ ಹಾಕಿದ.
ಹೋಗೋಣ ನಡಿ ಸ್ಟೇಜ್ ಗಾಡ್ಯಾಗ.
ಒಳ ಹೋಗೋಣ, ಅದಕ್ಕೇನೈತೆ?
ಅವ್ವವ್ವ ಮಾತಿನ ಮಲ್ಲ, ನಿಮಗಿಂತ ನಾ ಬಲವಂತ. ಅವ್ವವ್ವ ಮಾತಿನ ಮಲ್ಲ, ನಿಮಗಿಂತ ನಾ ಬಲವಂತ. ಹೆಂಗ್ ಹೆಂಗಾರೋ ಆಗತೈತಿ ಮನದಾಗ. ಹೋಗು ನಡಿ ಸಾಲಿ ಸಂಧ್ಯಾಗ.
ಎಲ್ಲೈತೆ ಅಲ್ಲಿ ಹೋಗುದ?
ಅವ್ರ ಟೀಚರ್ನ ಕರೀತಾರೆ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಇತ್ತಾಗ ನಮ ಜೋಡಿ ನೆನಪಾಗತೈತೆ ಬಲ ಹಾದರ ಜಮಖಂಡಿ. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಇತ್ತಾಗ ನಮ ಜೋಡಿ ನೆನಪಾಗತೈತೆ ಬಲ ಹಾದರ ಜಮಖಂಡಿ.
ಒಬ್ಬ
ಕಂಕ ನೋಡ್ಯಾಗ ನನ್ನ ತಿಳಿದಾರ ಸಮಾಧಾನ, ಕಂಕ ನೋಡ್ಯಾಗ ನನ್ನ ತಿಳಿದಾರ ಸಮಾಧಾನ.
ಕರೇನಾ?
ನಮ್ಮ ಸುದ್ದಿ ಗೊತ್ತಾದರ ಎಳತೈತೆವನ ಕದನ. ಬಂದದ್ದು ಬರಲಿರಲಿ ಬಿಡ, ನನ್ನ ತಪ್ಪು ತಿಳಿಯಬ್ಯಾಡ. ಘಟದಂತ ಮನಸೈತಿ ಅಭಿಷೇಕದ ಮರತಾನ ತಿಳಿಬ್ಯಾಡ.
ಇಷ್ಟ ಏನು ಮುಂದ ಬ್ಯಾಡಂತ ಬಿಟ್ಟಿನಿ ಸುಮ್ಮನ ನಿನ್ನ, ಬ್ಯಾಡಂತ ಬಿಟ್ಟಿನಿ ಸುಮ್ಮನ ನಿನ್ನ ಮದುವೆ ಹಂದರದಾಗ ಬಂದು ಮಾಡಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದ್ಯಾಗ ತೋರಿದ್ರ ಹರಿದ ಹೋಗತಿತ್ತ ನಿನ್ನ ಬಗಸಾಲ. ಬ್ಯಾಡಂತ ನಮ್ಮ ತಂಗಿ ಕಾಲ್ ಮುಗ್ದ ಹೇಳ್ಯಾಳ, ಮೆಟ್ಟಿದ ಚಪ್ಪಾಲ ಹರಿತಂತ ಬಿಟ್ಟೇನ. ನಿಮ್ಮ ಹೆಂಡತಿಗಿಂತ ನಿನ್ನ ಬುದ್ಧಿ ಮೊದಲ ಹೋಗ ನಾ ನೋಡೇನ್. ಪಾದೆಲ್ಲ ಅನ್ನಕ್ಕೆ ಬಿಜಾತಿ, ನಿನ್ನ ಕೈ ಬಡತೇನ ಹೋಗ ಹುಡುಗ ನಾಯಿಗೆ ಹೋಲಿಸಿ.
ಎರಡ ವರಸದಾಗ ಬೆಳದನ ಸುಂದ್ರಿ, ಎರಡ ವರ್ಷದಾಗ ಬೆಳದನ ಸುಂದ್ರಿ. ಬುಲೆಟ್ ಗಾಡಿ ಮೇಲೆ ಮೆರದನ, ಕಾರ ತಂದ ತರಬೇನ, ಕೇಳಿ ಹೇಳ ನಿಮ್ಮಪ್ಪನ ನಾಯಿಗ ಬಡವೆ.
ಹೈಸ್ಕೂಲ್ ಕನಿ ಫೇಮಸ್, ನಾ ಕುಡಿತ ನಾ ಒರಿಜಿನಲ್ ಚಾಯ್ಸ. ಹೈಸ್ಕೂಲ್ ಕನಿ ಫೇಮಸ್, ನಾ ಕುಡಿತ ನಾ ಒರಿಜಿನಲ್ ಚಾಯ್ಸ. ಇನ್ ಸಾಕ ಮಿಕ್ಕಿದ ಪೀಸ, ಏನ ಚಂದ ಮಾಡತೀಯ ರೀಲ್ಸ. ಇನ್ ಸಾಕ ಮಿಕ್ಕಿದ ಪೀಸ, ಚಂದ ಮಾಡತೀಯ ರೀಲ್ಸ. ಸೋನೈಸ ಸೋನೈಸ ಕಾಣತೀನಿ ಮಸ್ತ.
ಹಾ.
ಸೋನೈಸ ಸೋನೈಸ ಕಾಣತೀನಿ ಮಸ್ತ.
ಮಾಬ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಟ. ಮಾಬ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಏ ಚಂದ ಐತಿ ನೋಟ, ಹೊಡ್ತಾನ ಕುದಲ ಕಟ್ಟ. ಚಂದ ಐತಿ ನೋಟ, ಹೊಡ್ತಾನ ಕುದಲ ಕಟ್ಟ. ಇವನ ಚಿಂತ್ಯಾಗ ಹೋಗವಲ್ದ ಮಾತಿನ ಹುಟ್ಟ. ಬಾಬಾ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಗೆಡ್ಡ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಲೇ, ಇಬ್ರು ಎದ್ರ ಸಂಬಂಧ ಜಗಳ ಮಾಡಾಕತ್ತೀರ? ನಿಮಗ ಕೆಲಸ ಬಗಸ.
ಕಬ್ಬಿನ ಮ್ಯಾಲಡುವ ತಗದ ಕೊಡಿಸಿನಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಕಬ್ಬಿನ ಮ್ಯಾಲಡುವ ತಗದ ಕೊಡಿಸಿನಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ.
ಮಾತಿಲ್ಲ, ಕತೆ ಇಲ್ಲ, ಇನ್ನೇನಿದೆ? ಕೈ ಕಾಲು ನಿಲ್ಲಲ್ಲ, ಏನಾಗಿದೆ? ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮಾಮಾ is in love, ಮಾಮಾ is in love, ಮಾಮಾ is in love, ಮಾಮಾ is in love.
ಕುಡ್ಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಒಗಿತಾನ.
ನಿಮ್ಮ ಒಗ್ತಾನ
ನಾ ಕುಡದರ
ದೊಡ್ಡ ತಪ್ಪೇನ? ಕುಡ್ಕಂತ ನನ್ನ ಕರಿಬ್ಯಾಡ ಗೆಳತಿ. ನಿಮ್ಮ ನಾನು ಕುಡಿತಾನ, ನಿಮ್ಮಪ್ಪನು ಕುಡಿತಾನ, ಬರೀ ಕುಡುಕರದ
ಬರೀ ಕುಡುಕರದ
ಆ
ನಿಮ್ಮ ಒಗ್ತಾನ.
ಆ
ನಾ ಕುಡುದರ ದೊಡ್ಡ ತಪ್ಪೇನ?
ಓಣ್ಯಾಗ ಕೂಡಿದ ಪ್ರೀತಿ, ಕನಸ್ನ್ಯಾಗ ಬಂದ ಕಾರ್ತಿ, ಸರುರಾತ್ರಾಗ ಮಿಸ್ಕಲ ಕೊಡತಿ, ನಿಧಿ ಹತ್ತದಂಗಾಗಿತಿ ರಾತ್ರಿ. ನಡದೈತೆ ನಮ್ಮೂರ ಜಾತ್ರಿ, ಹಸಿರ ಬಳಿ ಕೊಡಸಾಕ ಬಾರೋ ರಾತ್ರಿ. ನಡದೈತೆ ನಮ್ಮೂರ ಜಾತ್ರಿ, ಹಸಿರ ಬಳಿ ಕೊಡ್ಸಾಕ ಬರು ರಾತ್ರಿ ಜೀತಿ ಜಿಸ್ಕೆ.
ನಮ್ಮ ಹುಡುಗಿದ ಮ್ಯಾಗಿನ ಓಣಿ ನನಗಾಕಿ ಮುದ್ದಿನ ಗೀನಿ, ಲವ್ ಮಾಡ್ತನಂತ ಮೊನ್ನಿ ಹೇಳಿ.
ಬ್ಯಾಡ. ಏ ಮಯ್ಯ,
ಬ್ಯಾಡ್ರಿ ಅಪ್ಪ ಬ್ಯಾಡ, ನಮ್ಮ ಊರಾನ ಹಿರಿಯಾರ.
ತಗೋ ಯವ್ವ ತಗೋನಿ.
ನನಗ ರುಬ್ಬಾಕತ್ತಾರ ನಿಮ್ಮವನ.
ತಗೋ ತಗೋ.
ಲೇ, ಇಬ್ರು ಎದಕ್ಕ ಕಚ್ಚಾಡಾಕತ್ತೀರಿ? ನಿಮ್ಮಿಬ್ಬರಿಗೆ ಕೆಲಸ ಬಗಸಿಲ್ಲನ?
ಟೀಚರ, ನಿಮ್ಮನ್ನು ಸುತ್ತೋದರಿ ನಮ್ಮ ಕೆಲಸ. ಇವತ್ತು ರಾತ್ರಿ ಹತ್ರಲ್ಯಾ, ಇವತ್ತು ರಾತ್ರಿ ರೀ,
ಹಾ ಹಾ,
ಇವತ್ತು ರಾತ್ರಿ ನಿಮ್ ತ್ಯಾಗ ಸಾಲಿ ಕಲಿಬೇಕತ್ತೆ ಮಾಡಿದ್ರಿ.
ಅಲ್ಲೇ ಟೈಮ್ ಎಷ್ಟಾತು?
ಬರಾವ್ರದು ರಾತ್ರಿ ಇವತ್ತ.
ಗಡ್ಯಾಳ ಎಲ್ಲೈತಿ?
ಎಷ್ಟಾತ?
ಬಾರ.
ಬಾರಾಗೈತಿಲ್ಲ.
ಗಡ್ಯಾಳ ಎಲ್ಲೈತಿ?
ಅಲ್ಲೇ ಸಾಲಿ ಕಲ್ಸು ಟೈಮ್ ಅಲ್ಲೇ ಇದೆ. ಭಾಳ ಲೇಟ್ ಆಗೈತಿ. ನಾ ಅವಾಗ ಹೇಳಿ ನಿಮ್ಗ, ಜಲ್ದಿ ಬರ್ರಿಪ್ಪ, ನಿಮ್ಗ ಟ್ಯೂಷನ್ ಹೇಳ್ಕೊಡ್ತೀನಿ. ಸಾಲ್ಯಾಗ ಬ್ಯಾರೆ ಮತ್ ಪಾಠ, ರಾತ್ರಿ ಬರ್ರಿ ಟ್ಯೂಷನ್ ಹೇಳ್ಕೊಡ್ತೀನಿ ಅಂದೆ. ನೀವು ಬರ್ಲೇ ಇಲ್ಲಪ್ಪ, ಲೇಟ್ ಮಾಡಿದ್ರಿ. ಈಗ ಏನ್ ಹೇಳ್ತೀಯ ಕೆಲ್ಸ?
ಅವ್ವ
ಊಟ ಮಾಡುದು, ನಿದ್ದೆ ಮಾಡುದು, ಆಟ ಕೆಲಸ.
ಎಷ್ಟು ಸುಳ್ಳು ಹೇಳ್ತಾಳು ಮಾರ ಈಕಿ.
ಹಾ
ಈಕಿ ಮಲಗೋದನ ರಾತ್ರಿ 12 ಆಕತಿ.
ಆಕೆ ಅದನ್ನ ಹೇಳಿದ್.
ಹಾ,
ಅದು ನಮಗ್ ಗೊತ್ತಿದ್ದದ ಐತಿ.
ಅಲ್ಲಲ್ಲಿ ನಾನು 12ಕ್ಕ ಮಲ್ಕೋತೀನಂತ ನಿಮಗೆ ಹೆಂಗ್ ಗೊತ್ತಪ್ಪ?
ನೀವು ಮಲಗಿದ ಮ್ಯಾಲ ರೀ ನಾವು ಮಲಗೋದು.
ಆ
ಗಾಬರಿ ಆಗಬೇಡ್ರಿ ಮೇಡಮ. ಅಂದ್ರ ರಾತ್ರಿ 10 ಗಂಟೆ ಆದ್ಮ್ಯಾಲ ನಿಮ್ಮ ಮನಿ ರೌಂಡ್ ಆಗ್ತಿರ್ತೀವಿ.
ಹಾ,
ಆದ್ರೂ ನನಗೊಂದು ಡೌಟ್ ರೀ, ಏನಪ್ಪಾ ಅಂದ್ರ ರಾತ್ರಿ 12 ಗಂಟೆ ಆದ್ಮ್ಯಾಲ ಅದೇನೋ ಒಂಥರ ಸೌಂಡ್ ಬರ್ತೈತಿರ್ಲ, ಏನದು?
ಸೌಂಡ.
ಹಾ,
ಸುಮ್ಮಿರು, ಮಂದ್ಯ ಮರದಿ ಕಳಿಬೇಡ.
ಇಲ್ಲ ಇಲ್ಲ ಹೇಳ, ಇಲ್ಲ ಹೇಳ,
ಬಂದ ನೋಡ ಅದಿಗೆ.
ಏನ್ ಇದು ಸೌಂಡು?
ಅದು ಒಂಥರ ಸೌಂಡ್ ಬರ್ತೈತ್ಲ.
ಅದೇನು ಒಂಥರ ಸೌಂಡ್.
ಮೈ ಗಾಡ್, ಹಿಂಗ ಸೌಂಡ್ ಬರಾಕತ್ತೈತ್ರಿ.
ಲೇ ಮೈಲಾರಿ, ಆ ನಿನ್ನ ಡೌಟ್ ನಾನು ನಿನ್ನೆ ರಾತ್ರಿ ಕ್ಲಿಯರ್
ಹೇಳ,
ಹಾಕ ಹಾಕ
ಮಾಡ್ಕೊಂಡಲ್ಲಿ ಎಲ್ಲ.
ಏನ್ ಕ್ಲಿಯರ್ ಮಾಡ್ಕೊಂಡು ಮಗನ? ಮಾಸ್ತರ್ ಸಾಕು ಬಾಳ
ಏ ಹೋತ್ ಲೇ ಹೇಳ್ತ ಕೇಳು ಇಲ್ಲಿ.
ಹೋರ
ಹೇಳ.
ನೀ ಹೇಳ್ದಂಗ ಆ ಟೀಚರ್ ಮನ್ಯಾಗ ಹಾ
ಹಾ ಹಾ ಓ
ಹಾ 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 ಸೌಂಡ್ ಬರಾಕತ್ತಿತ್ತಪ್ಪ.
ಓಹೋ ಹಾ
ಹಗ್ಗ ಇವನು ಅವನು ಇಂಥ ರಾತ್ರಿಯಾಗ ಇದ್ಯಾವ ಸೌಂಡ್ ಬರಾಕತ್ತೈತಿ ಅಂತ ಹೇಳಿ ಹೋಗಿ ಟೀಚರ್ ಮ್ಯಾಗಿನ ಓಣಿ ನನಗಾಕಿ
ಹಾ
ಏ ಮಯ್ಯ,
ಮುದ್ದಿನ ಗೀನಿ, ಲವ್ ಮಾಡ್ತನಂತ ಮೊನ್ನಿ ಹೇಳಿ. ಬ್ಯಾಡ್ರಿ ಅಪ್ಪ ಬ್ಯಾಡ, ನಮ್ಮ ಊರಾನ ಹಿರಿಯಾರ.
ತಗೋ ಯವ್ವ ತಗೋನಿ.
ನನಗ ರುಬ್ಬಾಕತ್ತಾರ ನಿಮ್ಮವನ.
ತಗೋ ತಗೋ.
ಲೇ, ಇಬ್ರು ಎದಕ್ಕ ಕಚ್ಚಾಡಾಕತ್ತೀರಿ? ನಿಮ್ಮಿಬ್ಬರಿಗೆ ಕೆಲಸ ಬಗಸಿಲ್ಲನ?
ಟೀಚರ, ನಿಮ್ಮನ್ನು ಸುತ್ತೋದರಿ ನಮ್ಮ ಕೆಲಸ.
ಇವತ್ ರಾತ್ರಿ ಐತ್ರಿಲ್ಯಾ?
ಹಾ.
ಇವತ್ ರಾತ್ರಿ ರೀ.
ಹಾ.
ಇವತ್ ರಾತ್ರಿ ನಿಮ್ ತ್ಯಾಗ ಸಾಲಿ ಕಲಿಬೇಕತ್ತೆ ಮಾಡಿದ್ರಿ. ಬರಾಕ್ ಬರೋರ್ದು ರಾತ್ರಿ ಇವತ್ತ.
ಅಲ್ಲೇ ಟೈಮ್ ಎಷ್ಟಾತು?
ಗಡ್ಯಾಳ ಎಲ್ಲೈತಿ?
ಎಷ್ಟಾತು?
ಬಾರ.
ಬಾರಾಗೈತಿಲ್ಲ.
ಗಡ್ಯಾಳ ಎಲ್ಲೈತಿ?
ಅಲ್ಲೇ ಸಾಲಿ ಕಲ್ಸು ಟೈಮ್ ಅಲ್ಲೇ ಇದೆ. ಭಾಳ ಲೇಟ್ ಆಗೈತಿ. ನಾ ಅವಾಗ ಹೇಳಿ ನಿಮ್ಗ, ಜಲ್ದಿ ಬರ್ರಿಪ್ಪ, ನಿಮ್ಗ ಟ್ಯೂಷನ್ ಹೇಳ್ಕೊಡ್ತೀನಿ. ಸಾಲ್ಯಾಗ ಬ್ಯಾರೆ ಮತ್ ಪಾಠ, ರಾತ್ರಿ ಬರ್ರಿ ಟ್ಯೂಷನ್ ಹೇಳ್ಕೊಡ್ತೀನಿ ಅಂದೆ. ನೀವು ಬರ್ಲೇ ಇಲ್ಲಪ್ಪ, ಲೇಟ್ ಮಾಡಿದ್ರಿ. ಈಗ ಏನ್ ಹೇಳ್ತೀಯ ಕೆಲ್ಸ?
ಅವ್ವ
ಊಟ ಮಾಡುದು, ನಿದ್ದೆ ಮಾಡುದು, ಆಟ ಕೆಲಸ.
ಎಷ್ಟು ಸುಳ್ಳು ಹೇಳ್ತಾಳು ಮಾರ ಈಕಿ.
ಹಾ.
ಈಕಿ ಮಲಗೋದನ ರಾತ್ರಿ 12 ಆಕತಿ.
ಆಕೆ ಅದನ್ನ ಹೇಳಿದ್ಲ.
ಆ.
ಅದು ನಮಗ್ ಗೊತ್ತಿದ್ದದ ಐತಿ.
ಅಲ್ಲಲ್ಲಿ ನಾನು 12ಕ್ಕ ಮಲ್ಕೋತೀನಂತ ನಿಮಗೆ ಹೆಂಗ್ ಗೊತ್ತಪ್ಪ?
ನೀವು ಮಲಗಿದ ಮ್ಯಾಲ ರೀ ನಾವು ಮಲಗೋದು.
ಆ.
ಗಾಬರಿ ಆಗಬೇಡ್ರಿ ಮೇಡಮ. ಅಂದ್ರ ರಾತ್ರಿ 10 ಗಂಟೆ ಆದ್ಮ್ಯಾಲ ನಿಮ್ಮ ಮನಿ ರೌಂಡ್ ಆಗ್ತಿರ್ತೀವಿ.
ಹಾ.
ಆದ್ರೂ ನನಗೊಂದು ಡೌಟ್ ರೀ, ಏನಪ್ಪಾ ಅಂದ್ರ ರಾತ್ರಿ 12 ಗಂಟೆ ಆದ್ಮ್ಯಾಲ ಅದೇನೋ ಒಂಥರ ಸೌಂಡ್ ಬರ್ತೈತಿರಲ್ಲ, ಏನದು?
ಸೌಂಡ?
ಹಾ,
ಸುಮ್ಮಿರು, ಮಂದ್ಯ ಮರದಿ ಕಳಿಬೇಡ.
ಇಲ್ಲ ಇಲ್ಲ ಹೇಳ, ಇಲ್ಲ ಹೇಳ,
ಬಂದ ನೋಡ ಅದಿಗೆ.
ಏನ್ ಇದು ಸೌಂಡು?
ಅದು ಒಂಥರ ಸೌಂಡ್ ಬರ್ತೈತ್ಲ.
ಅದೇನು ಒಂಥರ ಸೌಂಡ್?
ಮೈ ಗಾಡ್, ಹಿಂಗ್ ಸೌಂಡ್ ಬರಾಕತ್ತಿತ್ರಿ.
ಲೇ ಮೈಲಾರಿ, ಆ ನಿನ್ನ ಡೌಟ್ ನಾನು ನಿನ್ನೆ ರಾತ್ರಿ ಕ್ಲಿಯರ್
ಹೇಳ,
ಹಾಕ ಹಾಕ.
ಮಾಡ್ಕೊಂಡಲ್ಲಿ ಎಲ್ಲ.
ಏನ್ ಕ್ಲಿಯರ್ ಮಾಡ್ಕೊಂಡು ಮಗನ? ಮಾಸ್ತರ್ ಸಾಕು ಬಾಳ
ಏ ಹೋತ್ ಲೇ ಹೇಳ್ತೀನಿ ಕೇಳು ಇಲ್ಲಿ.
ಓರಾಗ
ಹೇಳ.
ಸರಿ.
ನೀ ಹೇಳ್ದಂಗ ಆ ಟೀಚರ್ ಮನ್ಯಾಗ ಹಾ
ಹಾ ಹಾ ಓ ಓ
ಹಾ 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 ಸೌಂಡ್ ಬರಾಕತ್ತಿತ್ತಪ್ಪ.
ಓಹೋ ಹಾ
ಹಗ್ಗ ಇವನು ಅವನು ಇಂಥ ರಾತ್ರಿಯಾಗ ಇದ್ಯಾವ ಸೌಂಡ್ ಬರಾಕತ್ತೈತಿ ಅಂತ ಹೇಳಿ ಹೋಗಿ ಟೀಚರ್ ಬೆಳಕಿನ ಕಿಂಡಿ ಒಳಗೆ ಇಣಿಕೆ ಹಾಕಿ ನೋಡಿರ
ಹಾ
ಯಾರ
ನೋಡೇ ಬಿಟ್ಟೆ.
ನೆಲದ ಮ್ಯಾಲ ಕಾಟ,
ಕಾಟ ನೆಲದ ಮೇಲೆ ಇರ್ಬೇಕು ಬಿಡ.
ಕಾಟಂದೆಲ್ಲ?
ಕಾಟಾದ ಮ್ಯಾಲ ಗಾದಿ,
ಗಾದಿ ಗಾದಿ ಕಾಟ ಮೇಲೆ ಇರ್ಬೇಕಲ್ಲ.
ಆದ ಬಿಡು ಗಾದಿ ಮ್ಯಾಲ ಟೀಚರ್.
ಹೇಳ. ಅಬ್ಬಬ್ಬಬ್ಬ, ನಾಳೆ ನೆಲದ ಮೇಲೆ ಮಲಗಿಸೋಳ ಟೀಚರ್ ಮ್ಯಾಗ.
ಇವನು ಅವನು ಟೀಚರ್ ಮ್ಯಾಲ ಬಾಯ್ ಮುಚ್ಚ.
ಇಲ್ಲ ಚಾದರ
ಟೀಚರ್ ಮ್ಯಾಲ ಇರ್ತೈತಿ ಚಾದರ.
ಚಾದರ್ ಚಾದರ್.
ಹಾ ಮತ್ತ ಟೀಚರ್ ಮ್ಯಾಲ ಚಾದರ.
ನಾಳೆ ಒಂದು ರಗ್ ಓದ್ಕೊಟ್ರ ಆತ. ಹಾ, ಓ ಮೈ ಗಾಡ್,
ಇಂಗ್ಲಿಷ್ ಸಿನಿಮಾ ನೋಡತ್ತೀರಿ, ಇಂಗ್ಲಿಷ್ ಸಿನಿಮಾ.
ಹೇ ಮೊಸಳೆ ನಿಮ್ಮೂರ ಮುಸಳೆ ಬಾಯಿನ ಇಟ್ಟು ಮಂದಿ ಮರಿದಿ ಕೇಳ್ತೀರಿ ನೀವು.
ಟೀಚರ ಕರೇನ ಏನ್ರಿ?
ನಾನ್ ಸೆನ್ಸ್. ಅಲ್ಲಲ್ಲೇ ನೀವು ಕೆಟ್ಟ ಲೋಪರ್ ನನ್ನ ಮಕ್ಳದೇರ್ ನೋಡು.
ಇಲ್ಲ
ಟೀಚರ್ ರೂಮ್ನ್ಯಾಗ ಮಕ್ಕೊಂಡಾಗ ಬೆಳಕಿಂದಾಗ ಆಶೆ ನೋಡ್ತೀರ ಅಂದ್ರ ನಾಚ್ಕೆಟ್ಟು ಜನಮಲ್ಲಿ ನಿಮ್ಮ ಜೊತೆ ಮಾತಾಡಕತ್ತೀನಿ, ನಂದ ತಪ್ಪದು.
ಅದು ನಮ್ಮ ಹುಟ್ಟುಗುಣ ಐತ್ರಿ, ಸುಟ್ರು ಹೋಗಲ್ಲ.
ಇಲ್ಲೋಡಿಲ್ಲಿ ನಮ್ಮ ತಲೆ ಕೆಡಿಸಿ ನೀವು ಇಲ್ಲಿ ಏನಾರ ಏನಾರ ಮಾಡೋಂಗದ್ರಿ ದೋಸ್ತ, ಒಂದ್ಸಲ ಕೈ ಕೊಡ್ರಿ, ಒಂದ್ ಹಾಡು ಹೇಳಿ ನಿಮ್ಮ ಮನ ತಂಪು ಮಾಡ್ತೀವಿ.
ಏನ್ ಮಾಡೋಣ್ರಿ, ಬರ್ಲ ಅದಕ್ಕೇನೈತಿ.
ಲಬ ಲಬ ಹೊಯ್ಕ್ವಾನಿತ್ತ ಈಕಿಯ ಮನಿಯ ಮುಂದ,
ಅವ ಅಟ್ಟ ಹೊಯ್ಕೊಲ್, ನೀ ಹೊಯ್ಕೊಲ್.
ಕೈಯ ಕೊಟ್ಟ ಹುಡುಗಿ ಅಂತ ಓಟಿ ಕುಡಿ ಓಡಿ ಬಂದ. ಲಬ ಲಬ ಹೊಯ್ಕ್ವಾನಿತ್ತ ಈಕಿಯ ಮನಿಯ ಮುಂದ, ಕೈಯ ಕೊಟ್ಟ ಹುಡುಗಿ ಅಂತ ಓಟಿ.
ಕುಡಿಯೋಡಿ ಬಂದ ಕುಡಿಯಾತಿ ತಲಿ ಕೆಟ್ಟ, ಹೊಲ ಮನಿ ಎಲ್ಲ ಬಿಟ್ಟ. ಕುಡಿಯಾತಿ ತಲಿ ಕೆಟ್ಟ, ಹೊಲ ಮನಿ ಎಲ್ಲ ಬಿಟ್ಟ. ಮಾಡುದೆಲ್ಲ ಮಾಡ್ಯಾಳ ನಿನ್ನ ಗುಮ್ಮತಾಳೋ ಇನ್ನ.
ನಿಂದ ಒಯ್ಕೋಯಪ್ಪ, ಅವ್ನ್ ಒಯ್ಕೊಳದ್ ಮುಗೀತೀಗ.
ನಂದೇನು ಬ್ಯಾಡ ಇನ್ನು.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಮನಸ್ಸಿನೊಳಗ ಕಣ್ಣಿನೊಳಗ ಶುರುವಾದ ಪ್ರೀತಿ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಏ ಸುಂದ್ರಿ ಎಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ. ನಿಂದ ಮ್ಯಾಗ ನಂದ ಲವ್ ಆಗೈತಿ, ಅದಕ್ಕಾಗಿಲ್ಲ ಪಡ ಬಳಗೈತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಹೇ ಸುಂದ್ರಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿಂದ ಮ್ಯಾಗ ನಂದ ಲವ್ ಆಗೈತಿ, ಅದಕ್ಕಾಗಿಲ್ಲ ಪಡ.
ಇಟ್ಟು ಓರ್ ಸರಿ ಅಲ್ಲ, ಕರ್ಕೊಂಡ್ ಮಾಡಾಕತ್ತೀನಿ, ಮಾಡ್ಬೇಕು. ಕಾಲ್ ತುಳಿದ್ಯಾ ಕೈ ತುಳಿದೆ ಏನದು
ಹೌದು, ಕಾಲ ಕೈಯ ತೊಳ್ದಿ. ಸುಳ್ಳು ಹೇಳ್ಬೇಡ್ರಿ ಟೀಚರ್.
ನಿನಗ ಹೇಳಕತ್ತ. ಮತ್ತ ಸರಿಯಾಗಿ ಮಾಡ, ಹಂಗೆ ಯಾಕದ ಹುಚ್ಚರ ಸರ್ಕಾರ ಮಾಡೋದು?
ಹಂಗ ಚಂದಂಗ್ ಮಾಡ್ದನ್ ತೋರಿ.
ಸರಿ, ನಿನ್ ಜೊತೆ ಯಾವ್ಯಾಕ ಮಾಡ್ತಾ ಮಾಡ್ತೀನಿ.
ಹೋಗಿ ಮಾಸ್ತರ್ ಹೋಗಿ.
ನೀವು ಹುಚ್ಚ ಸರ್ಕಾರ ಮಾಡಿದ್ರೆ ನಿನ್ ಜೊತೆ ಮಾಡೋದೇ ಇಲ್ಲ.
ಯಾರು ಹುಚ್ಚುಚ್ಚರಂಗ್ ಮಾಡ್ಯಾರಿ?
ಚಾಲು ಮಾಡು, ಚಾಲು ಮಾಡ.
ನಾ ಏನ್ ಕಾಲ್ ತುಳಿದ್ಯಾ ಕೈ ತುಳಿದ್ಯಾ
ಚಂದಂಗನ ಮಾಡೇನ್ರಿ ಟೀಚರ್.
ಹೆಂಗ್ ಮಾಡತ್ತಾನ? ಹುಚ್ಚ ಸರ್ಕಾರ ಮಾಡಾಕತ್ತಾನ, ಸೀದಾ ಮಾತಾಡೋದಿಲ್ಲ ಅವ.
ಮಾಸ್ತರ ಚಾಲು ಮಾಡ್ರಿ.
ಬಿಡು, ಎಲ್ಲ ಹವಾ ಟುಸ್ ಅಂದೈತಿ. ನೀವು ತಗೋ ಮಾಸ್ತರ್.
ತಡಿ, ಏನ್ ಹವಾ ಟುಸ್ ಅಂದೈತಿ? ಏನ್ ಟುಸ್ ಅಂದೈತಿ?
ನಾ ಒಬ್ಬ ಡ್ಯಾನ್ಸ್ ಮಾಡವ್.
ಮಾಡ್ಕೋಗ, ನಾನು ಮುಟ್ಬೇಡ. ನೀ ಹುಟ್ಟಿದೆ ಅಂದ್ರೆ ನೀ ನಿಮ್ಮ ಅಪ್ಪಗ ಹುಟ್ಟಿಲ್ಲ.
ನಿನ್ಯಾಕ ನಾ ಮುಟ್ಲಿ?
ಮುಟ್ಟಿದೆ ಅಂದ್ರೆ ನೀ ಗಣಸ ಅಲ್ಲ.
ಮುಟ್ಟಂಗೆ ಇಲ್ಲನ.
ಮುಟ್ಲಿ ನೀ ತಡಿ ತಡಿ ತಡಿ, ಮುಟ್ಟಿದೆ ಅಂದ್ರೆ ನೀ ಗಣಸ ಅಲ್ಲ ನೋಡು.
ಒಟ್ಟು ದಾಂಡಿ ಮಾತ ನೀನು ಮುಟ್ಟಂಗೆ ಇಲ್ಲ. ಯಾರ ರಗಡ್ ಮುಟ್ಟೇನಿ ಹೋಗೋಣ.
ಮುಟ್ಟಂಗೆ ಇಲ್ಲ. ಯಾರನ್ನ ನೀ ಬ್ಯಾರದಕ್ಕಿನ್ ಮುಟ್ಟಿರ್ಬೇಕು, ನನ್ನಲ್ಲ.
ನಾ ಹೊರಗೆ ಮುಟ್ಟೇನಿ. ಹಾ, ಹೊಸಾದಲ್ ನೀ ನನಗ.
ತಡಿ, ಬ್ಯಾರದಕ್ಕಿನ್ ಮುಟ್ಟಿರ್ಬೇಕು, ಬಟ್ ನನ್ನಲ್ಲ.
3 ತಾಸ್ನಾಗ 6 ಮಾಡಿದ ಮಗಾನ.
ಅಲ್ಲ, ನೀ 6 ಮಂದಿ ಮಾಡಿರ್ಬೇಕು, ನಾ 9 ಮಂದಿ ಮಾಡ್ದಕ್ಕಿ.
ದಂಡಿ ಮಾತ ನಮ್ಮ.
ತಡಿ, ನಾ ಮಾತಾಡೋತನ್ನ ತಡಿ. ನೀ ಬೇಕಾದಕ್ಕಿನ್ ಮುಟ್ಟಿರ್ಬೇಕ, ಆದ್ರ ಬಾದಾಮಿ ಸೌಂದರ್ಯ ಮುಟ್ಟ ಸುಲಭ ಅಲ್ಲಿ. ಮತ್ತ ಅವ ಅಂದ್ರ ಅವ್ರಪ್ಪದಿಂದ ಮಾಡ್ಬೇಕು ಚಂದಾಗ. ಉಪೇ ದಿಪ್ಪಿ ಮಾತಾಡ್ರ ನಡೆಯಲ್ಲ ನನ್ನ ಮುಂದ. ಬಣ್ಣ ಒರ್ಸ್ಕೊಂಡು ಹೋಗ್ತೀನಿ ನಾನು.
ಬರ್ರಿ ಬರ್ರಿ.
ಮಕನ್ ಮ್ಯಾಗ ಮೀಸಿ ಬಂದಿಲ್ಲ, ಮತ್ ಮಾತಾಡ್ತಾನೆ ಕಿಸಬಾಯಿ. ಮೊದಲ ಬಂದ ನೀವು ಮಾತಾಡಕ ಎಷ್ಟೋ ಮಂದಿ ಮುಟ್ಟ್ಯಾನಂತ. ಪುಣ್ಯಪ್ಪ.